ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಈಗಾಗಲೇ ಶುರುವಾಗಿದೆ. ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಗೆದ್ದವರು ಯಾರು, ಸೋತವರು ಯಾರು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಎಂಟನೇ ವಾರದ ಕ್ಯಾಪ್ಟನ್ ಆಗಿ ರಘು ಅವರು ಆಯ್ಕೆಯಾಗಿದ್ರು. ಇನ್ನು ಒಂಬತ್ತನೇ ವಾರದ ಕ್ಯಾಪ್ಟನ್ ಆಗಲು ಬಿಗ್ ಬಾಸ್ ಮೂರು ಟಾಸ್ಕ್ಗಳನ್ನ ಕೊಟ್ಟಿದ್ದು, ಅದ್ಭುತವಾಗಿ ಪ್ರದರ್ಶನ ನೀಡಿ ಅಭಿ, ರಾಶಿ, ಧ್ರುವಂತ್ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದರು. ಇನ್ನು ತಂಡದ ನಾಯಕಿಯಾಗಿರುವ ಅಶ್ವಿನಿ ಗೌಡ ಅವರು ನೇರವಾಗಿ ಆಯ್ಕೆಯಾಗಿದ್ರು. ಈ ಮೂರು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಕೊಡುವಂತಹ ಟಾಸ್ಕ್ ಅಲ್ಲಿ ಭಾಗವಹಿಸಿ ಈ ಟಾಸ್ಕ್ ಅಲ್ಲಿ ವಿಜೇತವಾದ ಸ್ಪರ್ಧಿ ಅಶ್ವಿನಿ ವಿರುದ್ಧವಾಗಿ ಇಳಿದು ಪೈಪೋಟಿ ನಡೆಸಬೇಕಿತ್ತು. ಹೀಗಿರುವಾಗ ಬಿಗ್ ಬಾಸ್ ಕೊಟ್ಟಂತಹ ಟಾಸ್ಕ್ ಅಲ್ಲಿ ರಾಶಿಕಾ, ಅಭಿ, ಧ್ರುವಂತ್ ಅವರು ಅದ್ಭುತವಾಗಿ ಆಡಿದ್ದಾರೆ. ಕೊನೆಗೆ ಈ ಕ್ಯಾಪ್ಟನ್ಸಿ ಓಟದಲ್ಲಿ ಅಭಿ ಅವರು ಆಯ್ಕೆಯಾಗಿ ಅಶ್ವಿನಿ ವಿರುದ್ಧವಾಗಿ ಓಟಕ್ಕೆ ಇಳಿದಿದ್ದಾರೆ. ಹೌದು, ಕೊನೆಗೆ ಆಯ್ಕೆಯಾದ ಅಭಿ ಹಾಗೂ ನೇರವಾಗಿ ಆಯ್ಕೆಯಾಗಿದ್ದ ಅಶ್ವಿನಿ ಗೌಡ ಅವರಿಗೆ Bigg Boss final captaincy task ಕೊಟ್ಟಿದ್ದು, ಈ ಒಂದು ಟಾಸ್ಕ್ ಅಲ್ಲಿ ಹನ್ನೆರಡು ನಿಮಿಷವನ್ನ ಮನಸ್ಸಿನಲ್ಲೇ ಎಣಿಸಿ ಹನ್ನೆರಡು ನಿಮಿಷ ಆದ ನಂತರ ಗಂಟೆಯನ್ನ ಬಾರಿಸಬೇಕು. ಹೀಗಿರುವಾಗ ಮನೆಯಲ್ಲಿ ಇರುವ ಉಳಿದ ಸ್ಪರ್ಧಿಗಳು ಅಶ್ವಿನಿ ಹಾಗೂ ಅಭಿ ಅವರಿಗೆ ತೊಂದರೆಯನ್ನ ಕೊಡ್ತಾ ಲೆಕ್ಕಾಚಾರವನ್ನ ತಪ್ಪಿಸಬೇಕು. ಹೀಗಿರುವಾಗ ಅತಿಯಾಗಿ ಮೆರೆಯುತ್ತಿದ್ದ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಿದ್ದೇ ಚಾನ್ಸ್ ಎನ್ನುವ ಹಾಗೆ ಗಿಲ್ಲಿ ನಟ ಅವರು ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಗೋಳೈಕೊಂಡಿದ್ದಾರೆ. ತಾವೇ ಬಿಗ್ ಬಾಸ್ ಎಂದು ಮೆರೆಯುತ್ತಿದ್ದ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಉರಿಸಿ ಕೈ ಬಿಟ್ಟಿದ್ದಾರೆ. ಹೌದು, ಗಿಲ್ಲಿ ಹಾಗೂ ಅಶ್ವಿನಿ ನಡುವೆ ಜಗಳ ಆಗೋದು ಕಾಮನ್ ಆಗಿದೆ. ಚಿಕ್ಕ ಪುಟ್ಟ ವಿಚಾರಕ್ಕೂ ಅಶ್ವಿನಿ ಅವರು ಗಿಲ್ಲಿ ಅವರಿಗೆ ಮರ್ಯಾದೆ ಕೊಡದೆ ಅವಮಾನ ಮಾಡ್ತಿರ್ತಾರೆ. ಇನ್ನ ಗಿಲ್ಲಿಯು ಕೂಡ ಅಶ್ವಿನಿ ಅವರಿಗೆ ಸಖತ್ತಾಗಿ ಟಕ್ಕರ್ ಕೊಡ್ತಾ ತುಂಬಾನೇ ಗೋಳೈಕೊಳ್ತಾರೆ. ಹೀಗಿರುವಾಗ ಇಂದು ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಅಶ್ವಿನಿ ಅವರ ಲೆಕ್ಕಾಚಾರ ತಪ್ಪಿಸಲು ಗಿಲ್ಲಿಯವರು ಮಾತಿನಲ್ಲೇ ಪೆಟ್ಟನ್ನ ಕೊಟ್ಟಿದ್ದಾರೆ. ಹೌದು, ರಘು ಅವರು ಅಶ್ವಿನಿ ಅಂದ್ರೆ ತಪ್ಪಾಗುತ್ತಾ? ಮತ್ತೆ ಇನ್ನೇನ್ ನಿಮಗೆ ಆಶ್ ಅಂತ ಕರಿಬೇಕಾ? ಏನ್ ನಿಮ್ಮನ್ನ ನೀವು ಬಿಗ್ ಬಾಸ್ ಅನ್ಕೊಂಡಿದ್ದೀರಾ? ನೀವು ಮಾತ್ರ ಯಾರಿಗೂ ಮರ್ಯಾದೆ ಕೊಡಲ್ಲ, ನಾವು ಮಾತ್ರ ನಿಮಗೆ ಮರ್ಯಾದೆ ಕೊಟ್ಟು ಮಾತನಾಡಿಸ್ಬೇಕಾ? ನೀವು ಮಾತ್ರ ನನಗೆ ಹೋಗಲೋ ಬಾರಲೋ ಅಂತ ಅನ್ಬೋದು, ನಾವು ಮಾತ್ರ ಅಶ್ವಿನಿ ಮೇಡಮ್ ಅವರೇ ಬನ್ನಿ ಹೋಗಿ ಅಂತ ರೆಸ್ಪೆಕ್ಟ್ ಮಾಡ್ಬೇಕಾ? ಏನೋ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀವಿ ಅಂತ ಬಾಗಿಲು ಬಡಿತಾ ಇದ್ರಿ, ನಿಮಗೆ ಯಾರು ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿರೋದು? ಮೊದಲು ಮನೆಯಿಂದ ಆಚೆ ಹೋಗಿ ಎಂದು ಸಿಕ್ಕಾಪಟ್ಟೆ ಕಾಲೆಳೆದಿದ್ದಾರೆ. ಇದನ್ನ ಕೇಳ್ತಿದ್ದ ಅಶ್ವಿನಿ ಗೌಡ ಅವರು ನಿನ್ನಂತವನ್ನ ಎಷ್ಟು ಜನ ನೋಡಿಲ್ಲ ಎಂದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಗಿಲ್ಲಿ, ನನ್ನಂತವನ್ನ ನೀವು ತುಂಬಾ ಜನ ನೋಡಿರ್ಬೋದು, ಆದ್ರೆ ನನ್ನನ್ನ ಮಾತ್ರ ನೋಡಿರೋಕೆ ಸಾಧ್ಯನೇ ಇಲ್ಲ ಎಂದು ಅಶ್ವಿನಿ ಮುಂದೆನೆ ಕಾಲ್ ಮೇಲೆ ಕಾಲಾಕೊಂಡು ಸರಿಯಾಗಿ ಉರಿಸಿದ್ದಾರೆ. ಇನ್ನು ಕೊನೆಗೆ ಇಬ್ಬರಿಗೂ ಕೊಟ್ಟಂತಹ ಟಾಸ್ಕ್ ಮುಗಿದಿದ್ದು, ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಅಭಿ ಅವರು ಗೆದ್ದು ಒಂಬತ್ತನೇ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಹೌದು, ಅಭಿ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಿದ್ದನು ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿ ಆಡ್ತಿದ್ದಾರೆ. ತಾವು ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಆಡಿದ್ರೂ ಕೂಡ ಮನೆ ವಿಚಾರದಲ್ಲಿ ತುಂಬಾನೇ ಸೈಲೆಂಟ್ ಆಗಿದ್ರು. ಹೀಗಾಗಿ ಅಭಿ ಅವರು ಅಷ್ಟೊಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ.
ಆದರೆ ಇದೀಗ ಬಿಗ್ ಬಾಸ್ ಕೊಟ್ಟಂತಹ ಕ್ಯಾಪ್ಟನ್ಸಿ ಓಟದಲ್ಲಿ ಗೆದ್ದು ಒಂಬತ್ತನೇ ವಾರದ ಕ್ಯಾಪ್ಟನ್ ಆಗಿರುವುದು ಮನೇಲಿರುವ ಸ್ಪರ್ಧಿಗಳಿಗೆ ಸಿಕ್ಕಾಪಟ್ಟೆ ಶಾಕ್ ಎನಿಸಿದೆ. ಇನ್ನು ನಿಮ್ಮ ಪ್ರಕಾರ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕಾಗಿತ್ತು? ಅಭಿಯವರು ಕ್ಯಾಪ್ಟನ್ ಆಗಿರುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.